ಸರ್, ಈಗ ಹಾಲಿನ ದರ ಏನು ಪರಿಷ್ಕರಣೆಗೆ ಒಂದು ಹೋರಾಟ ನಡೀತಾ ಇತ್ತು. ರೈತ ಸಂಘದವರು ಕೂಡ ನಿನ್ನೆ ಪ್ರೆಸ್ ಮೀಟ್ ಮಾಡಿದರು. ಏನು ಹೇಳ್ತೀರಿ ಸರ್?
ರೈತ ಸಂಘದವರಿಗೆ ಹಾಲಿನ ರೇಟ್ ರೈಸ್ ಮಾಡಬೇಕು ಅಂತ ಅವ್ರಿಗೆ ಕುತೂಹಲಕಾರಿ ಇದೆ. ಆದರೆ ಸನ್ಮಾನ್ಯ ಬಿಸಿ ಆನಂದ್ ಅವರಿಗೆ 5 ವರ್ಷ ನಿರ್ದೇಶಕರಾಗಿದ್ದಾಗ ಏನು ಡೈರಿ bamul ಮೀಟಿಂಗಲ್ಲಿ ಆಗ್ಬೋದು, ಜನರಲ್ ಬಾಡಿಯಲ್ಲಾಗಲಿ ಈ ಪ್ರಸ್ತಾಪ ಯಾಕೆ ಮಾಡಿಲ್ಲ? ಈಗ ಎಲೆಕ್ಷನ್ ಡಿಕ್ಲೇರ್ ಆಗಿದೆ. ಎಲೆಕ್ಷನ್ನಿಗೋಸ್ಕರ ರೈತರಿಗೆ ಏನು ರೈತರು ಇರ್ತಾರೆ, ಅಧ್ಯಕ್ಷಗಳಾಗಿರೋರೆಲ್ಲ ರೈತರೇ. ಆ ರೈತರನ್ನ ಮನ ಡೈವರ್ಟ್ ಮಾಡೋದಕ್ಕೆ ಈ ರೀತಿ ಕುತಂತ್ರ ರಾಜಕಾರಣಕ್ಕೋಸ್ಕರ ಸ್ಟೇಟ್ಮೆಂಟ್ ಕೊಡ್ತಾರೆ ಹೊರತು 50 ರೂಪಾಯಿ ರೇಟ್ ದರ ಮಾಡಬೇಕಾಗಿರೋದು, ಒಂದಿನ ಹಾಲು ನಿಲ್ಲಿಸ್ಬೇಕಾಗಿರೋದು ಬಮೂಲೇ ಹೊರತು ಗೌರ್ಮೆಂಟ್ ಅಲ್ಲ. ಇದು ಎಲ್ಲ ಅಧ್ಯಕ್ಷಗಳಿಗೂ ಮನವರಿಕೆ ಮಾಡಿಕೊಡ್ತಾ ಇದ್ದೀನಿ ನಾನು. 5 ವರ್ಷದಲ್ಲಿ ಯಾಕೆ ಇವ್ರು ಮೀಟಿಂಗಲ್ಲಿ ಆ ಕ್ವಶನ್ ರೈಸ್ ಮಾಡಿಲ್ಲ? 5 ವರ್ಷದಲ್ಲಿ ಯಾಕೆ ಅಲ್ಲಿ ಲಾಭ ನಷ್ಟ ನೋಡ್ಬಿಟ್ಟು ಇವ್ರು ರೈಸ್ ಮಾಡಿಲ್ಲ? ಗೌರ್ಮೆಂಟಿಂದ 4 ರೂಪಾಯಿ ಅನುದಾನ ಕೊಡ್ತಾರೆ, ಇನ್ನೂ 5 ರೂಪಾಯಿ ಕೊಡ್ರಿ, ಇಲ್ಲ 10 ರೂಪಾಯಿ ಕೊಡ್ರಿ ಅಂತ ಕೇಳ್ರಿ, ಅದು ಗೌರ್ಮೆಂಟ್ ಕ್ವಶನ್ನು. ಇವ್ರು ಬಮೂಲಿಗೆ ಸಂಬಂಧಪಟ್ಟಂಗೆ 50 ರೂಪಾಯಿ ದರ ಏರಿಕೆ ಮಾಡಲಿ, ಸಿದ್ದರಾಮಯ್ಯನವ್ರ ಹೆಸರು, DK Shivakumar ಹೆಸರೆಲ್ಲ ಯಾಕೆ ತರ್ತಾರೆ? ಈ ಫಸ್ಟ್ ಆಫ್ ಆಲ್ ಇವರು ಮೇ 24ಕ್ಕೆ ಮುಗ್ದೋಗ್ಯದ ಇವ್ರ ಅಂಕ ಏನು ಎಲೆಕ್ಟೆಡ್ ಆಗಿರೋದು. ಸರ್ಕಾರ ಏನೋ ಒಂದು MP election ಅದೇ ಅಂತ ಹೇಳ್ಬಿಟ್ಟು ನೀವು ಮುಂದುವರಿರಿ ಅಂತ ಕೊಟ್ಟಿರೋದು ಅವ್ರದ್ದು ತಪ್ಪು, ಮುಂದುವರೆದಿರೋದು ಇವ್ರದ್ದು ತಪ್ಪು. ಆಲ್ರೆಡಿ ಅದು ಒಂದು ಕೋರ್ಟಲ್ಲಿ ನಡೀತಾ ಇದೆ. ಆಮೇಲೆ ಅಡ್ಮಿನಿಸ್ಟ್ರೇಷನ್ ಹಾಕಿದ್ದಾರೆ ಗೌರ್ಮೆಂಟು 17ನೇ ತಾರೀಕು, ಏನು ಫೆಬ್ರವರಿ 17ನೇ ತಾರೀಕು ಅಡ್ಮಿನಿಸ್ಟ್ರೇಷನ್ ಹಾಕಿದ್ದಾರೆ. ಅದಕ್ಕೂ ಹೋಗಿ ಇಲ್ಲ ನಾವೇ ಇರಬೇಕು ಅಂತೇಳಿ ಒಂದು ಸ್ಟೇ ತಂದವ್ರೆ. ಆ ಸ್ಟೇ ಎಷ್ಟು ದಿನ ನಿಲ್ಲುತ್ತೋ ಕಾದು ನೋಡಬೇಕು. ಯಾಕಂದರೆ ನ್ಯಾಯಾಂಗದಲ್ಲಿ ನ್ಯಾಯ ಸಿಕ್ಕೇ ಸಿಗ್ತದೆ. ಗೌರ್ಮೆಂಟ್ ಅಡ್ಮಿನಿಸ್ಟ್ರೇಷನ್ ಹಾಕಿರೋದನ್ನ ಯಾಕೆ ಇವರು ವಿರೋಧ ಮಾಡ್ತಾರೆ? ಇವರೇ ಯಾಕಿರಬೇಕು ಅಂತ ಒಂದು ಅಧಿಕಾರ ದಾಹಕ್ಕೆ ಹೋಗ್ತಾರೆ. ಅಲ್ಲಿಗೆ ಇವರು ಜನಸೇವೆ ಮಾಡೋಕೆ ಹೋಗ್ತಾರೋ ಅಧಿಕಾರ ದಾಹಕ್ಕೆ ಹೋಗ್ತಾರೋ ಜನ ಅದನ್ನೇ ಹೇಳ್ಬೇಕು ಎಲ್ಲರೂ. ಅಡ್ಮಿನಿಸ್ಟ್ರೇಷನ್ ಗೌರ್ಮೆಂಟ್ ಆಗ್ತು, ಆಗದಾಗ ಇವ್ರು ನಾವೇ ಇರಬೇಕು ಅಂತ ಯಾಕೆ ಹೋಗಬೇಕು ಹೈಕೋರ್ಟ್ಗೆ? ಒಂದಕ್ಕಿಂತ ಗೌರ್ಮೆಂಟ್ ಮಾಡಿರೋ ತಪ್ಪನ್ನ ಅದು ಅರ್ಥಕೊಂಡವ್ರೆ. ಅವ್ರು ಗೌರ್ಮೆಂಟಿಗೆ ಕೋಆಪ್ರೇಟಿವ್ ಸೊಸೈಟಿಯಲ್ಲಿ ಯಾವುದೇ ರೀತಿಯಾಗಿ ಎಲೆಕ್ಟೆಡ್ ಬಾಡಿ 5 ವರ್ಷ ಆದಮೇಲೆ ಅವ್ರು ಮುಂದುವರ್ಸೋಕ್ಕೆ ಅರ್ಹತೆ ಇಲ್ಲ. ಅಲ್ಲಿ ಗೌರ್ಮೆಂಟು ಯಾವುದೋ ಒಂದು ಉದ್ದೇಶಕ್ಕೆ ಇವರೇ ಗೌರ್ಮೆಂಟ್ ಜೊತೆ ಸಾಮೀಲಾಗಿ ಮಾಡಿದ್ದಾರೆ ಅಂತ ಅರ್ಥ ಬರ್ತದೆ. ಆ ಸಾಮೀಲಾಗಿ ಮುಂದುವರ್ಕೊಂಡು ಹೋಗ್ತಾರೆ ಹೊರತು ನಮ್ಮ ಪೀರಿಯಡ್ ಮುಗೀತು ನೀವು ಅಡ್ಮಿನಿಸ್ಟ್ರೇಷನ್ ಹಾಕೊಳ್ರಿ ಅಂತ ಯಾಕೆ ವಾಪಸ್ ಬರಬಾರ್ದು? ಇವರು ಅಧಿಕಾರದ ಆಸೆ ಇರೋದು ಯಾರಿಗೆ? ನಮಗಿದೆಯಾ ಅವ್ರಿಗಿದೆಯಾ? ಇದು ಕಾನೂನಿನ ವಿರುದ್ಧವಾಗಿ ಸಾರ್ವಜನಿಕ ಹಿತಾಸಕ್ತಿಗೆ ಭಂಗ ತರೋ ರೀತಿಯಾಗಿ ಏನು ಹಿಂದೆ ಡೈರೆಕ್ಟ್ಗಳವರು ಅವ್ರು ನಡ್ಕೊತಾ ಇದ್ದಾರೆ, ಅವರಿಗೆ ತಕ್ಕ ದಂಡನೆ ಕೋರ್ಟು ಕೊಟ್ಟೇ ಕೊಡುತ್ತಲ್ಲ. ಇವತ್ತಲ್ದಿರ ನಾಳೆ ಆಗ್ಬೋದು, ಅದೇ ಆಗುತ್ತೆ. ಯಾಕೆ ಅಂದರೆ ಅದನ್ನು ಹೋರಾಟ ಮಾಡ್ತಾಯಿರೋ ಸರ್ಕಾರನೂ ಮಾಡ್ತಾ ಇದೆ, ನಮ್ಮಂಥ ಡೈರಿ ಡೈರೆಕ್ಟ್ರುಗಳು ಓಪನ್ ಮಾಡ್ತಾರೆ, ಒಬ್ಬ ಸಾರ್ವಜನಿಕರು ಡೈರೆಕ್ಟ್ರು ಅದನ್ನ ಆಪೋಸ್ ಮಾಡ್ತಾ ಇದ್ದಾರೆ ಕೋರ್ಟಲ್ಲಿ. ಅದು ಸದ್ಯದಲ್ಲೇ ಹೊರಬೀಳುತ್ತೆ. ಆ ಮಾಹಿತಿ ಬಂದ ತಕ್ಷಣ ನಿಮಗೆಲ್ಲ ತಿಳಿಸ್ತೀನಿ ನಾನು.